My dear first year BCom student, first semester ಬರುವಂಥ ಮಾರುಕಟ್ಟೆ ಅಭಿವೃದ್ಧಿ ಮತ್ತು ಪ್ರಜಾಪ್ರಭುತ್ವ, ಎಂಚಂದ್ರಪೂಜಾರಿ ಕನ್ನಡ ವಿಷಯ, ಕನ್ನಡ ಸಬ್ಜೆಕ್ಟಲ್ಲಿ ಬರುವಂತಹ ಪ್ರಶ್ನೋತ್ತರಗಳನ್ನು ಹಾಕಿರ್ತೀನಿ ಈ ವಿಡಿಯೋದಲ್ಲಿ. ಅದರ ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೂ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ನ subscribe ಮಾಡ್ಕೊಳ್ಳಿ. ನೋಡಿ, ಹಾಕಿರ್ತೀನಿ ಎಲ್ಲ, ಸದುಪಯೋಗ ಪಡಿಸ್ಕೊಳ್ಳಿ. ಮೊದಲಿಗೆ ಪದಗಳ ಅರ್ಥ ಇರ್ತವೆ. ಪದಗಳ ಅರ್ಥ ಆದಮೇಲೆ ಅಭ್ಯಾಸ ಪ್ರಶ್ನೆಗಳಿರ್ತವೆ. ಅದರಲ್ಲಿ ಮೊದಲನೇದು ನಿಯೋ ಲಿಬರಲ್ ಆರ್ಥಿಕತೆ ಎಂದರೇನು ಅಂತ ಇದೆ, ಅದರ ಉತ್ತರನೂ ಇದೆ, ನೋಡ್ಕೊಳ್ಳಿ. ಎರಡನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಬಡತನ ರೇಖೆ ಮೌಲ್ಯ ಎಷ್ಟು ಅಂತ ಇದೆ, ಅದರ ಉತ್ತರನೂ ಇದೆ, ನೋಡ್ಕೊಳ್ಳಿ. ಅಂತಾರಾಷ್ಟ್ರೀಯ ಬಡತನ ರೇಖೆ ಮೌಲ್ಯ $1.25 ಅಂತ. ಮೂರನೇ ಪ್ರಶ್ನೆ, ನೇರ ತೆರಿಗೆ ಮತ್ತು ಪರೋಕ್ಷ ತೆರಿಗೆ ಸಂಗ್ರಹದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಇದೆ, ಅದರ ಉತ್ತರ ಇದೆ, ನೋಡ್ಕೊಳ್ಳಿ. ನಾಲ್ಕನೇ ಪ್ರಶ್ನೆ, ಫೋರ್ತ್ ಕ್ವಶನ್, ಸಂಕುಚಿತ ಪ್ರಜಾಪ್ರಭುತ್ವದಲ್ಲಿ ಮಾರುಕಟ್ಟೆ ಎಂಥದಿರಲು ಸಾಧ್ಯ, ಇದರ ಸುಧಾರಣೆ ಮಾರ್ಗಗಳು ಯಾವುವು, ಚರ್ಚಿಸಿ ಅಂತ ಇದೆ. ಲಾಂಗ್ ಆನ್ಸರ್ ಇದು, 10 ಮಾರ್ಕ್ಸಿನ ಕ್ವಶನ್ನು. ಐದನೇ ಪ್ರಶ್ನೆ, ಸಾಲ ಮನ್ನಾ ಬಗ್ಗೆ ನಿಮ್ಮ ನಿಲುವುಗಳನ್ನು ಮಂಡಿಸಿ. ಇದು ಜನರಲ್ಲಾಗಿ ನೀವು ಬರೀಬೇಕಾಗ್ತದೆ, ಇದು ಲಾಂಗ್ ಆನ್ಸರಿನ ಕ್ವಶನ್ನು. ಆರನೇದು, ಆರ್ಥಿಕ ನೀತಿ ಮತ್ತು ನಿರುದ್ಯೋಗದ ನಡುವಣ ಸಂಬಂಧಗಳನ್ನು ಪರಾಮರ್ಶಿಸಿ ಅಂತ ಇದೆ. ಇದು ವಿಮರ್ಶಾತ್ಮಕ ಪ್ರಶ್ನೆ, ಕ್ರಿಟಿಸಮ್, ಇದನ್ನು ನೋಡ್ಕೊಳ್ಳಿ. ಹಾಗೂ ಇದರಲ್ಲಿ ಹೆಚ್ಚುವರಿ ಪ್ರಶ್ನೆಗಳು ಇದೆ. ಅದರಲ್ಲಿ ಒಂದನೇದು, ಉದ್ಯಮಿಗಳಿಗೆ ಹಣಕಾಸು ಪೂರೈಸಲು ಸರ್ಕಾರ ಸಾಲ ನೀತಿಯನ್ನು ಹೇಗೆ ಬದಲಾಯಿಸಿಕೊಂಡಿದೆ, ಅದರ ಉತ್ತರನೂ ಇದೆ, ನೋಡ್ಕೊಳ್ಳಿ. ಎರಡನೇ ಪ್ರಶ್ನೆ, ಸರ್ಕಾರಿ ಲೆಕ್ಕಾಚಾರದ ಪ್ರಕಾರ ಬಡತನ ರೇಖೆಗಿಂತ ಕಡಿಮೆ ಇರುವ ಕುಟುಂಬಗಳ ಸಂಖ್ಯೆ ಕಡಿಮೆಯಾಗಲು ಕಾರಣವೇನು, ಅದರ ಉತ್ತರನೂ ಇದೆ, ನೋಡ್ಕೊಳ್ಳಿ. ಮೂರನೇದು, ನಿಯೋ ಲಿಬರಲ್ ಆರ್ಥಿಕ ನೀತಿಗಳ ಯಶಸ್ಸನ್ನು ಹೇಗೆ ಪಿರಮಿಡ್ಡಿನ ಮೂಲಕ ಉದಾಹರಿಸಬಹುದು, ಇದನ್ನು ನೋಡ್ಕೊಳ್ಳಿ, ಉತ್ತರ ಇದೆ. ನಾಲ್ಕನೇದು, ನಿಯೋ ಲಿಬರಲ್ ಅಭಿವೃದ್ಧಿ ಗುಣಮಟ್ಟ ಮತ್ತು ಪ್ರಜಾಪ್ರಭುತ್ವದ ಗುಣಮಟ್ಟಗಳ ನಡುವಿನ ನೇರ ಸಂಬಂಧವನ್ನು ಚರ್ಚಿಸಿ. ಇದು ಲಾಂಗ್ ಆನ್ಸರು, ಉತ್ತರ ಇದೆ, ನೋಡ್ಕೊಳ್ಳಿ. ಆಮೇಲೆ ಬಹು ಆಯ್ಕೆ ಪ್ರಶ್ನೆಗಳಿದೆ, MCQ ಇದಾವೆ. ಅದರಲ್ಲಿ ಒಂದನೇದು, ಅಧಿಕೃತವಾಗಿ ಮಾರುಕಟ್ಟೆ ನಿರ್ದೇಶಿತ ಅಭಿವೃದ್ಧಿ ಜಾರಿಗೊಂಡ ವರ್ಷ ಅಂತ ಇದೆ. ನಾಲ್ಕು ಆಯ್ಕೆಗಳಿರ್ತವೆ. ನಾಲ್ಕು ಆಯ್ಕೆಗಳಲ್ಲಿ ಒಂದು ಉತ್ತರ ಇರುತ್ತೆ. ಫೈನಲ್ ಎಕ್ಸಾಮಲ್ಲಿ ನೀವು ಬರಿಬೇಕಾಗತ್ತೆ. ಇದರಲ್ಲಿರುವಂಥ ಆಯ್ಕೆಗಳು ಆ 1992, ಆ 1995, ಈ 1990, ಈ 1989. ಇದಕ್ಕೆ ಉತ್ತರ ಈ ಆಯ್ಕೆ 1990. ಎರಡನೇದು, ಖಾಸಗಿ ಬಂಡವಾಳಗಾರರನ್ನು ಪ್ರೋತ್ಸಾಹಿಸಲು ಡ್ಯಾಶ್ ಕಡಿತಗೊಳಿಸಲಾಗಿದೆ ಅಂತ ಇದೆ. ಆಯ್ಕೆಗಳು ಆ ಬಂಡವಾಳ, ಆ ಲಾಭ, ಈ ಕೂಲಿ, ಈ ನೇರ ತೆರಿಗೆ. ಇದರಲ್ಲಿ ಆನ್ಸರು ಈ ಆಪ್ಷನ್ನು ನೇರ ತೆರಿಗೆ ದರ. ತೆರಿಗೆ ದರ, ನಾನು ನೇರ ತೆರಿಗೆ ಅಂತ ಆಯ್ಕೆಯಲ್ಲಿ ಹೇಳಿದ್ನ ಅಲ್ಲ, ಅದು ತೆರಿಗೆ ದರ. ಆನ್ಸರು ಸಹ ತೆರಿಗೆ ದರ. ಮೂರನೇದು, ಅಂತಾರಾಷ್ಟ್ರೀಯ ಬಡತನ ರೇಖೆ ಮಾಪನ.
ಮೂರನೇದು, ಅಂತಾರಾಷ್ಟ್ರೀಯ ಬಡತನ ರೇಖೆ ಮಾಪನ ಅಂತ ಇದೆ. ಆ $1.25, ಹ $2.25, E $0.25, E $3.25 ಅಂತ ಇದೆ. ಆನ್ಸರು ಹ $1.25. ನಾಲ್ಕನೇದು, ಸರ್ಕಾರಿ ಲೆಕ್ಕಾಚಾರದ ಪ್ರಕಾರ 1990ರ ನಂತರ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳ ಸಂಖ್ಯೆ ಅಂತ ಇದೆ. ಆ ಹೆಚ್ಚಾಗಿದೆ, ಹ ಕಡಿಮೆಯಾಗಿದೆ, ಈ ಸ್ಥಿರವಾಗಿದೆ, ಈ ಮೇಲಿನ ಅದು ಅಲ್ಲ. ಇದರ ಆಯ್ಕೆ ಹ ಕಡಿಮೆಯಾಗಿದೆ ಅಂತ. ಐದನೇದು, ಪಾರ್ಲಿಮೆಂಟರಿ ಸಮಿತಿ ವರದಿಯ ಪ್ರಕಾರ ವೈದ್ಯಕೀಯ ನೆರವಿಲ್ಲದೆ ಪ್ರತಿ ವರ್ಷ ಭಾರತದಲ್ಲಿ ಕನಿಷ್ಠ ಸಾಯುವವರ ಸಂಖ್ಯೆ ಅಂತ ಇದೆ. ಆ 1 ಕೋಟಿ, ಹ 1 ಮಿಲಿಯನ್, ಇ 1,000, ಹಿ 1 ಲಕ್ಷ. ಇದಕ್ಕೆ ಉತ್ತರ ಆ ಆಯ್ಕೆ 1 ಮಿಲಿಯನ್ ಅಂತ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ subscribe ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕಾಗಿ. ವಂದನೆ.